ಹಾಯ್ ಹಾಯ್ ರೈತ ಬಾಂಧವರೇ, ನಾವು ಬಸವರಾಜ್ ಐರೋಡಗಿ, ಸಾಕಿನ್ ಹಿಕ್ಕನಗುತ್ತಿ, ತಾಲೂಕು ಸಿಂದಗಿ ರೈತರಾಗಿದ್ದು, ನಮ್ಮ ಹೊಲದಲ್ಲಿ ಒಂದು ಎಕರೆ ಕಡಲೆಯನ್ನು ಬಿತ್ತನೆ ಮಾಡಿದ್ದು, ಈ ಕಡಲೆಗೆ ಒಂದು ವಿಕ್ಟ್ರಿ ಕಂಪ್ನಿಯ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಬಳಕೆ ಮಾಡಿರ್ತೇವೆ. ಅದರಿಂದ ಒಳ್ಳೆಯ ಬೆಳೆಯನ್ನು ಚೆನ್ನಾಗಿ ಬಂದಿರ್ತದೆ. ಸುಮಾರು ಒಂದು ತಿಂಗಳದ ಹತ್ತು ದಿವಸದ ಬೆಳೆ ಇದು ಕೂಡ ಒಂದು ತುಂಬ ಅದ್ಭುತವಾಗಿ ಈ ಕಡಲೆ ಬೆಳೆ ಬಂದಿರುತ್ತದೆ. ಆದ ಕಾರಣ ಎಲ್ಲ ರೈತ ಬಾಂಧವರು ವಿಕ್ಟ್ರಿ ಕಂಪ್ನಿಯ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಯೂಸ್ ಮಾಡಿ ಒಳ್ಳೆಯ ಫಲಿತಾಂಶ ಬರೋ ಪಡೆಯುವುದರೊಂದಿಗೆ ಒಂದು ಭೂಮಿಯ ಫಲವತ್ತತೆಯನ್ನು ಉಳಿಸಲು ಅನುಕೂಲ ಆಗ್ತದೆ. ಅದಕ್ಕೆ ಎಲ್ಲರೂ ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ ಆದಂಥ ವಿಕ್ಟ್ರಿ ಕಂಪ್ನಿಯ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಬಳಸಲು ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸಲು ಬಯಸುತ್ತೇನೆ. ಜೈ ವಿಕ್ಟ್ರಿ.